CM prosecution ರಾಜ್ಯದಲ್ಲಿ ಎರಡನೇ ಕೇಸ್ ಅಂತಲೇ ಹೇಳ್ಬೋದು. ಈ ಹಿಂದೆ 2011 ಜನವರಿ 11ರಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಆಗಲೂ ಕೂಡ ಹಂಸರಾಜ್ ಭಾರದ್ವಾಜ್ ಅವರು ತನಿಖೆಗೆ ಆದೇಶವನ್ನು ನೀಡಿದರು. ಅದೇ ರೀತಿ Siddaramaiah ಅವರ ವಿಷಯದಲ್ಲೂ ಕೂಡ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಈಗ ಅನುಮತಿಯನ್ನು ನೀಡಿರ್ತಕ್ಕಂಥದ್ದು. ಆಗ ಯಡಿಯೂರಪ್ಪನವರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಟ್ಟಿದ್ದರು. ಈಗ Siddaramaiah ಅವರು ಕೂಡ ನೈತಿಕ ಹೊಣೆಯನ್ನು ಹೊತ್ತಿ ರಾಜೀನಾಮೆಯನ್ನು ಕೊಡಬೇಕು ಅಂಥೇಳಿ ಬಿಜೆಪಿಗರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ ವಿಧಾನ ಪರಿಷತ್ ಸದಸ್ಯರಾದಂತಹ ಪುಟ್ಟಣ್ಣವರಿದ್ದಾರೆ. ಅವರನ್ನು ಮಾತನಾಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋಣ. ಸರ್ ಹೇಳಿ, ಈ ಹಿಂದೆ ಇದು ರಾಜ್ಯದಲ್ಲಿ ಎರಡನೇ ಕೇಸ್ ಅಂತಲೇ ಹೇಳ್ಬೋದು. ಸೊ ಈ ಹಿಂದೆ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿದ್ರು, Siddaramaiah ನವರು ರಾಜೀನಾಮೆ ನೈತಿಕ ಹೊಣೆಯನ್ನು ಹೊತ್ತು ಕೊಡಬೇಕು ಅಂಥೇಳಿ ಬಿಜೆಪಿಗರು ಆರ್ ಅಶೋಕ್ ಸೇರಿದಂತೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ?
ಈಗ ಈ ಹಿಂದೆ ಏನು ಯಡಿಯೂರಪ್ಪನವ್ರು ಕೊಟ್ಟಿದ್ರು ಅದು ಡಿಫ್ರೆಂಟ್ ಕೇಸ್. ಆದರೆ Siddaramaiah ನವ್ರು ಏನಾರೆ ನಮ್ಮ ಮುಖ್ಯಮಂತ್ರಿಗಳು ಅವರು ಆ ಕೇಸಲ್ಲಿ ಕೊಟ್ಟಿರೋದಿದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಆಮೇಲೆ ಇದು ಒಂದು ರೀತಿ ಪ್ರಜಾಪ್ರಭುತ್ವದಲ್ಲಿ ಜನಗಳಿಂದ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರನ ಅಭದ್ರಗೊಳಿಸ್ಬೇಕು ಒಂದು ಏಕೈಕ ದೃಷ್ಟಿಯಿಂದ, ಮತ್ತು ಈ ಸುದೀರ್ಘ 40-45 ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಳಂಕರಹಿತವಾದ ಜೀವನವನ್ನು ಅಳವಡಿಸ್ಕೊಂಡು ನಡ್ಕೊಂಡು ಬಂದಿದ್ದಾರೆ. ಆದರೆ ಈ ಕೇಸಲ್ಲಿ ಅವ್ರಿಗೆ ಮೂಡಾದಲ್ಲಿ ಸೈಟನ್ನು ಕೊಟ್ಟಿದ್ದಾರು BJP ಸರ್ಕಾರ. ಇದ್ದವ್ರು ಯಾರು? ಅವರೇ ಶಾಸಕರು ಕಮಿಟಿನಲ್ಲಿ. ಕೊಟ್ಟಿರೋದು ಯಾರಿಗೆ? ಮುಖ್ಯಮಂತ್ರಿಗಳ ಶ್ರೀಮತಿಯವ್ರಿಗೆ. ಶ್ರೀಮತಿಯವ್ರಿಗೆ ಬಂದಿರೋದ್ರಿಂದ ಅವರ ಅವರ ಸಹೋದರರಿಂದ. ಮುಖ್ಯಮಂತ್ರಿಗಳದ್ದು ಏನು ಪಾತ್ರ ಇರ್ತದೆ ಈಗ ಇಲ್ಲಿ? Siddaramaiah ಪಾತ್ರ ಏನು ಅಲ್ವಾ? ಕನಿಷ್ಠ ಜ್ಞಾನ ಇರೋರ್ಗೆ ಗೊತ್ತಾಗುತ್ತೆ. ಆದರೆ ಏನಂತಂದರೆ ನಮ್ಮ ಏನಾಗಿದೆ, ರಾಜ್ಯಪಾಲರ ಕಚೇರಿ ಒಂದು ರೀತಿ ಈ ಕೇಂದ್ರ ಸರ್ಕಾರದ ಏಜೆಂಟ್ಗಳ ರೀತಿಯಲ್ಲಿ ಒಂದು ರೀತಿ ಇದು ಏನೋ ದಂಧೆ ಮಾಡೋ ಥರ, ಎದುರಿಸೋ ಥರ, ಈ ಥರ ರಾಜ್ಯಪಾಲರ ಕಚೇರಿ ದುರುಪಯೋಗ ಆಗ್ತಾಯಿದೆ, ಕೇಂದ್ರ ಸರ್ಕಾರದ ದುರುಪಯೋಗ ಆಗ್ತದೆ. ಇದು ಈ ರಾಜ್ಯಪಾಲರು ಕೂಡ ಒಳ್ಳೆಯ ಹೆಸರನ್ನ ತಂದುಕೊಡೋದಿಲ್ಲ. ಇದೊಂದು ಅವರ ಜೀವನದಲ್ಲಿ ಕಪ್ಪು ಚುಕ್ಕೆ. ಇಂಥ ಒಂದು ಕೇಸಕ್ಕೆ ಇವರು ಕೊಟ್ಟಿದ್ದಾರಲ್ಲ, ಅವರ ಜೀವನಕ್ಕೆ ಕಪ್ಪು ಚುಕ್ಕೆ. Siddaramaiah ನವ್ರಿಗೆ ಏನು ಅಳ್ಳಾಡ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಏನಾಗುತ್ತೆ Siddaramaiah ನವ್ರಿಗೆ? ಏನು ಮಾಡೋಕ್ಕಾಗತ್ತೆ? ಏನೂ ಆಗಲ್ಲ. ಅವ್ರದ್ದೇನು ಸೈನ್ ಇದೆಯಾ? ಅವ್ರ ರೆಕಮೆಂಡೇಷನ್ ಲೆಟ್ರ್ ಇದೆಯಾ? ಅಥವಾ ಅವ್ರೇನನ್ನ ಹೇಳಿ ಮಾಡಿಸ್ಕೊಳಕ್ಕೆ ಅವ್ರು ಮುಖ್ಯಮಂತ್ರಿ ಆಗಿದ್ರಾ? ಅವ್ರ ಸರ್ಕಾರ ಆಯ್ತಾ? ಏನಿಲ್ವಲ್ಲ. ಸೊ ಹಾಗಾಗಿ ಏನು ಒಂದು ಅಂತಂದರೆ, ಏನನ್ನ ಮಾಡಿ ಇಲ್ಲಿ ನಾವು ಗೆಲ್ಲಕ್ಕಾಗಲ್ಲ, 136 ಸೀಟ್ ಗೆದ್ಬಿಟ್ರು, ಏನೋ ಮಾಡಿ ಕೀಳ್ಬೇಕಲ್ಲ, ಸರ್ಕಾರ ಕಿತ್ತಾಕ್ಬೇಕು. ಅವ್ರಿಗಂತೂ ಬಿಜೆಪಿಯವ್ರಿಗಂತು ಯೋಗ್ಯತೆ ಇಲ್ಲ, ಎಲ್ಲ ಹಿಂಬಾಗಿಲಿಂದ ಬಂದಿರೋದೆ. ಕೇಳಿ ಯಡಿಯೂರಪ್ಪನವ್ರು ಹೆಂಗೆ ಮುಖ್ಯಮಂತ್ರಿ ಆದರು ಅಂತ, ಸದಾನಂದ ಗೌಡರಾಗಿದ್ದೆ ಹೆಂಗೆ, ಜಗದೀಶ್ ಶೆಟ್ಟರ್ ಆಗಿದ್ದೆ ಹೆಂಗೆ, ಹಿಂದೆ ಹೆಂಗೆ JDS BJP ಸರ್ಕಾರ ಇತ್ತು, ಅವ್ರಿಗೆ ಗೊತ್ತೆಲ್ಲ. ಎಲ್ಲ ಹಿಂಬಾಗಲ ರಾಜಕಾರಣ, ಮೋಸ ವಂಚನೆ ಮಾಡೋದ್ರ ಎತ್ತಿದ ಕೈ ಅವರು. ಹಾಗಾಗಿ ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವರ ಮೇಲೆ ಏನು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ನನ್ನ ಅನಿಸಿಕೆ ಇದು ಏನೂ ಆಗೋದಿಲ್ಲ. ರಾಜಕೀಯವಾಗಿ ಒಂದು 2-3 ದಿವಸ 4 ದಿವಸ ಒಂದು ವಾರ ಸುದ್ದಿ ಆಗ್ಬೋದು ಅನ್ನೋದು ಬಿಟ್ಟರೆ ಅದರಲ್ಲಿ ಯಾವುದೇ ರೀತಿಯಾದ ತಿರುಳಿಲ್ಲ.
ಒಟ್ಟಿನಲ್ಲಿ Siddaramaiah ನವರು ರಾಜೀನಾಮೆ ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ.
ಅಲ್ಲ, ಕೊಡಬಾರ್ದು. ಏನಕ್ಕೆ ಕೊಡಬೇಕು? ಅವ್ರೇನು ಮಾಡಿದ್ದಾರೆ? ಅವ್ರೇನು ಅಲ್ಲ, ಅವರ ಸರ್ಕಾರದಲ್ಲಾಗಿದೆಯಾ? ಅವರ ಅಧಿಕಾರದ ಅವಧಿಯಲ್ಲಿ ಏನಾದ್ರು ಕೂಡ ಅವರು ಮಾಡಿದಾರಾ? ಈ ಕೇಸಲ್ಲಿ ಕೂಡ ಅವ್ರೇನನ್ನ ಪಾತ್ರ ಇದೆಯಾ? ಏನಿದೆ ಅದು? ಏನಕ್ಕೆ ಕೊಡಬೇಕು? ಪಾತ್ರ ಇರೋದೆಲ್ಲ ಇನ್ನೂ ಕೂಡ ರಾಜಕೀಯ ನಿವೃತ್ತಿ ಹೊಂದಬೇಕಾದ್ರೆ ಯಾರು? ಅವತ್ತಿನ ದಿನ ಯಾರು ಮುಖ್ಯಮಂತ್ರಿ, ಅವತ್ತು ಯಾರಿದ್ರು ಆಡಳಿತ ನಡೆಸ್ತವ್ರು ಅವರು, UD minister ಅಲ್ವಾ? ಮತ್ತು ಅಲ್ಲಿ ಬೋರ್ಡಲ್ಲಿ ಯಾರಿದ್ರು ಚೇರ್ಮನು, ಅವ್ರುಗಳ ಮೇಲೆ ಆಕ್ಷನ್ ಆಗ್ಬೇಕು. ಅದು ಸರ್ಕಾರನೇ ಇಲ್ಲದೇನೆ, ಇವ್ರ ಅಧಿಕಾರದಲ್ಲಿ ಇಲ್ಲದೇ ಇರುವಂಥ ಇವ್ರ ಮೇಲೆ ಏನು ಮಾಡೋಕ್ಕಾಗುತ್ತೆ?
ಈಗ ರಾಜ್ಯಪಾಲರು ತನಿಖೆಗೆ ಆದೇಶವನ್ನು ಮಾಡಿದ್ದಾರೆ. ನೀವು ಯಾವೆಲ್ಲ ರೀತಿಯ ಹೋರಾಟಗಳನ್ನು ಹಮ್ಮಿಕೊಳ್ತೀರಿ? ಈ ಬಗ್ಗೆ ರಾಜ್ಯಪಾಲರ ವಿರುದ್ಧ ಏನಾದರೂ ಪ್ರತಿಭಟನೆ ನಡೆಸ್ತೀರಾ ಅಂತಕ್ಕಂಥದ್ದು?
ಅಲ್ಲ, ಖಂಡಿತ ಪ್ರತಿಭಟನೆ ನಾಳೆ ಮಾಡ್ತಾಯಿದ್ದೀವಿ ನಾವು. ಸ್ವಾತಂತ್ರ್ಯ ಉದ್ಯಾನದಲ್ಲಿ ಪ್ರತಿಭಟನೆನೂ ಮಾಡ್ತೀವಿ. ಇದನ್ನ ಬೇರೆ ಬೇರೆ ರೀತಿ ಆ್ಯಂಗಲ್ ಗೊತ್ತು. ಇದು ಈ ಲೆವೆಲ್ಗೆ ಬಂದಮೇಲೆ ನಾನಂತೂ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ. 1000 ಕೇಸ್ ಸಿಗ್ತಾವರು, 1000 ಅವರೇ ಮಾಡಿರು, ಮುಖ್ಯಮಂತ್ರಿಗಳಾಗ್ಯದ ಅವರೇ ಮಾಡಿರೋಂಥ ಸಾವಿರಾರು ಕೇಸ್ ಸಿಗ್ತವೆ. ದಯವಿಟ್ಟು ಒಳಗೆ ಹಾಕಿ ಕಳಿಸ್ಬಿಡಿ, ಮುಲಾಜಿಲ್ದೇನೆ.
ಬಿಜೆಪಿಗರ ಹಗರಣಗಳನ್ನ ಆಚೆ ತೆಗೀರಿ ಅಂತ.
ಎಲ್ಲರನ್ನೂ ಯಾರ್ಯಾರು ಹಾಕ್ತಾರೋ, ಯಾರ್ಯಾರು ಹಿಂಗೆಲ್ಲ ಮಾಡ್ತಾವ್ರಲ್ಲ ಅನಗತ್ಯವಾಗಿ, ಏನೂ ಕೇಸಲ್ಲಿ ಇಲ್ಲದೇ ಇದ್ದರೂ ಕೂಡ ಈ ಕಾಂಗ್ರೆಸ್ ಸರ್ಕಾರದ ಮೇಲೆ ಏನು ಮಾಡ್ತಾವ್ರೆ, ಇದಕ್ಕೆ ನೀವು ದಯಮಾಡಿ ಮುಖ್ಯಮಂತ್ರಿಗಳಿಗೆ, ನಮ್ಮ ಸರ್ಕಾರಕ್ಕೆ ನಾನೇ ಒತ್ತಾಯ ಮಾಡ್ತೀನಿ, ದಯವಿಟ್ಟು ಎಲ್ಲ ಕೇಸ್ಗಳನ್ನು ಕೂಡ FIR ಹಾಕಿ ಇವ್ರನ್ನೆಲ್ಲ ಒಳಗೆ ಹಾಕ್ಸಿಸಿ ವಿಚಾರಣೆ ಎದುರಿಸೋ ಥರ ಮಾಡಿ.
ಸರ್, ಪ್ರಮುಖವಾಗಿ ನಿಮ್ಮ ಪಕ್ಷ ಬಹಳಷ್ಟು ಒಗ್ಗಟ್ಟಾಗಿದೆ ಅಂತ ಅಂದ್ಕೊಳ್ತೀನಿ. ಆದರೂ ಕೂಡ ಬಸವನಗೌಡ ಯತ್ನಾಳ್ ಅವರು ಎಲ್ಲೋ ಒಂದು ಕಡೆ ಪದೇ ಪದೇ ಕಟಕ್ತಾ ಇರ್ತಾರೆ. ಏನು ಅಂದರೆ Dkshivakumar ಅವರೇ ವಿಜೇಂದ್ರ ಅವ್ರಿಗೆ ಹೇಳಿ ಪಾದಯಾತ್ರೆ ಮಾಡಿಸ್ತಾ ಇದ್ದಾರೆ ಅನ್ನೋ ಲೆವೆಲ್ಗೆ ಅವಾಗವಾಗ ಮಾತುಗಳನ್ನು ಹೇಳ್ತಿರ್ತಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ನಿಜಾನ ಇದು ಅಂತ?
ಈಗ ನೋಡಿ, ಯತ್ನಾಳ್ ಅವರು Dkshivakumar ಅವ್ರ ಬಗ್ಗೆ ಹೇಳಿರೋದು ಯಾಕೆ ತಗೋತೀರಿ?
BJP ಬಗ್ಗೆ ಹೇಳಿದ್ರು, ಅದಕ್ಕೆ ಮಾಡಿ. ಅದೇ ವಿಜಯೇಂದ್ರನ ಬಗ್ಗೆ ಏನು ಹೇಳಿದ್ರು? ಮಲೇಷ್ಯಾಗೆ ದುಡ್ಡು ಹೊಡೆಯೋಕ್ಕೆ ಫ್ಲೈಟ್ ಇಟ್ಕೊಂಡಿದ್ದಾರೆ ಅಂತಂದರು.
ಹ್ಞೂ
<clears throat> ದುಡ್ಡನ್ನು ಕ್ಯಾರಿ ಮಾಡಿ ತಗೊಂಡೋಗಿ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ದುಬೈಯಲ್ಲಿ, ಆಮೇಲೆ ಶ್ರೀಲಂಕಾದಲ್ಲಿ, ಜೊತೆಗೆ ಮಲೇಷ್ಯಾದಲ್ಲೆಲ್ಲ ಮಾಡಿ ಅಂತ ನಾವು ಹೇಳಿದ್ವಾ?
ಹ್ಞೂ ಹ್ಞೂ
ಮಾಡ್ತಾ ಇದ್ದಾರೆ ಅಂತ ಹೇಳಿದವರೇ ಅವರು. ಅದಕ್ಕೆ ಎನ್ಕ್ವೈರಿ ಆಗ್ಬೇಕಲ್ಲ, ಏನು ಮಾಡಿದ್ರು?
ಹ್ಞೂ
ಇವರೇ ಯತ್ನಾಳೆ ಹೇಳೋದು ಮುಂದುವರೆದು.
ಹ್ಞೂ
ಯಾರು ಉಮೇಶ್ ಅಂತೇಳಿ ಒಬ್ಬ ಡ್ರೈವರ್ ಕಣೆ ಕಂಡಕ್ಟರ್, ಅವ್ನ ಮನೆಯಲ್ಲಿ 4 ಮಿಷಿನ್ಗಳು ಸಿಕ್ಕದೋ, ಎಂಥದ್ದು ಹಣ ಎಣಿಸೋ ಮಿಷಿನ್ಗಳು ಸಿಕ್ತೋ, ಅದನ್ನ ವಶಪಡಿಸ್ಕೊಂಡ್ರು.
ಹ್ಞೂ
ಅದೇನಾಯಿತು ಅಂತ ಗೊತ್ತಾಗಲಿಲ್ಲ ಅಂತೇಳಿ ನಾವು ಹೇಳಲಿಲ್ಲ, ಯತ್ನಾಳ್ ಹೇಳಿದ್ರಲ್ಲ, ಅದಕ್ಕೇನಾಯಿತು, ಏನು ಮಾಡಿದ್ರು?
ಹ್ಞೂ ಹ್ಞೂ
ಆಮೇಲೆ ಇದಲ್ಲದೆ ಇದೇ ರಾಜ್ಯಪಾಲರ ಕಚೇರಿ ಈ ಹಿಂದೆ ಎಷ್ಟೊಂದು ಕೇಸ್ಗಳಲ್ಲಿ ಲೋಕಾಯುಕ್ತದಿಂದ ಬೇರೆ ಬೇರೆ ಕೇಸ್ಗಳು ಕೇಳಿದ್ರು ಕೂಡ ಅವ್ರು ಯಾರಿಗೂ ಕೊಟ್ಟೇ ಇಲ್ಲ ಇವರು.
ಹ್ಞೂ ಕೇವಲ Siddaramaiah ಅವ್ರನ್ನ ಟಾರ್ಗೆಟ್ ಮಾಡಿ.
Siddaramaiah ನವ್ರಿಗೆ ಏನು ಇಲ್ಲದೇ ಇರೋದ್ರಲ್ಲಿ ಕೊಟ್ಟಕೊಂಡವ್ರೆ, ಏನು ಇಲ್ಲದೆ ಇರೋದ್ರಲ್ಲಿ ಅವ್ರು ಭಾಗಿಯಾಗಿ ಇಲ್ಲದೆ ಇರೋದ್ರಲ್ಲಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಹಾಗಾಗಿ ಇದು ನಿಲ್ಲೋದಿಲ್ಲ. ಆದರೆ ಯತ್ನಾಳ್ ಅವರು ಏನು ಹೇಳಿದ್ದಾರೆ ಅದ್ರ ಬಗ್ಗೆ BJPಯವ್ರ ಮೇಲೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು.
ಕ್ರಮ ತಗೊಳ್ಳೋದು. ಹ್ಞೂ ಒಟ್ಟಿನಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡ್ತದೆ.
100ಕ್ಕೆ 100 ಭಾಗ ನಮ್ಮ ಕಾಂಗ್ರೆಸ್ಸಲ್ಲಿ ಒಗ್ಗಟ್ಟಿದೆ. Dkshivakumar ಅವರು ಮೈಸೂರಲ್ಲಿ ಏನು ಹೇಳಿದ್ರು, ಅದಕ್ಕೆ ಮೊದಲೇ ಏನು ಹೇಳಿದ್ರು, Siddaramaiah ನವರಿಂದ ಬಂಡೆ ಥರ ನಿಂತಿದ್ದೀನಿ, 136 MLAಗಳು ಕೂಡ ಅದೇ ಥರ ನಿಂತಿದ್ದೀವಿ ನಾವು ಅಂತ ಹೇಳಿದ್ರಲ್ಲ.
ಹಾಂ ಹಾಂ ಹಾಂ
ಅದೇ ರೀತಿಯಲ್ಲಿ ಎಲ್ಲ ಸಚಿವರು ಇರ್ಬೋದು, ಶಾಸಕರಿರ್ಬೋದು, ಪಕ್ಷ ಇರ್ಬೋದು, Siddaramaiah ನವರ ಹಿಂದೆ ನಿಂತಿದೆ. Siddaramaiah ನವರಿಗೆ ಯಾವ್ಯಾವ ರೀತಿಯಲ್ಲಿ ಕಾನೂನಾತ್ಮಕ ಮತ್ತು ಪಕ್ಷದ ರಕ್ಷಣೆ ಕೊಡಬೇಕು ಆ ಕೆಲಸವನ್ನು ಪಕ್ಷ ಮಾಡ್ತಾಯಿದೆ, ಸರ್ಕಾರ ಕೂಡ ಮಾಡ್ತದೆ.
Okay, thank you. ನೋಡಿದ್ರಲ್ಲ ವೀಕ್ಷಕರೇ, ಮುಡಾ ಹಗರಣದಲ್ಲಿ ರಾಜ್ಯಪಾಲರ ನಿರ್ಧಾರ, ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ. ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳಿಗೆ ರಕ್ಷಣೆಯನ್ನು ನೀಡುತ್ತೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ನಿಶಾಂತ್ ಜೊತೆ ಅನಿಲ್ ತಲ್ಕಟ್ಟಿ, Janashakti news, ಬೆಂಗಳೂರು.